ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel Manasa Taranga. ನಾನು ನಿಮ್ಮ Deepthi Hassan. So morning 9:30 ನಾವು ಹೊರಟಿದ್ದೀವಿ ಸಕಲೇಶ್ಪುರಕ್ಕೆ. ಸಕಲೇಶ್ಪುರ ಏನಕ್ಕಪ್ಪ ಅಂತ ಅಂದರೆ ಅಣ್ಣನ ಫ್ರೆಂಡ್ ಇದ್ದು ಮದುವೆ ಇತ್ತು. ಸೊ ಅಣ್ಣನ ಫ್ರೆಂಡ್ ಅಂದರೆ ನನಗೂ ಅಣ್ಣನೇ. ಸೊ ಅವ್ರದ್ದು ಮದುವೆ ಅಟೆಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆನ್ the way Shivasurya ಅನ್ನೋ ಒಂದು ರೆಸ್ಟೋರೆಂಟಿಗೆ ವಿಸಿಟ್ ಕೊಟ್ವಿ. ಸೊ ತಿಂಡಿ ತಿನ್ಬಿಡೋಣ ಅಂತ ಹೇಳಿ. ಸೊ ಆಂಬಿಯನ್ಸ್ ಅಂತೂ ಸೂಪರ್ ಆಗಿತ್ತು. ಹಾಗೇನೆ ನನ್ನ ಮಗಳನ್ನ ಹಾಗೆ ಅಣ್ಣನ ಮಗಳನ್ನ ಫುಲ್ಲು ನಮ್ಮ ಅಪ್ಪಾಜಿ ನೋಡ್ಕೊಳ್ತಾ ಇದ್ರು. ಅವರಿಬ್ರಿಗೂ ಬೇಬಿ ಸೀಟರ್ಸ್ನು ಕೊಟ್ಟಿದ್ರು. ಸೊ ಹಾಗಾಗಿ ಇಬ್ರನ್ನು ದೂರ ದೂರ ಮಾಡ್ಬಿಟ್ಟಿದ್ವಿ. ಇಬ್ರು ಒಟ್ಟಿಗೆ ಇದ್ರೆ ಗೊತ್ತಲ್ಲ ಹೆಂಗೆ ಕಿತಾಪತಿ ಮಾಡ್ತಾರೆ ಅಂತ. ಸೊ ಇಬ್ರು ದೂರ ದೂರ ಇಟ್ಟಿದ್ವಿ. ಅದಾದ್ಮೇಲೆ ಆರ್ಡರ್ ಮಾಡಿದ್ವಿ. ಅವರಿಬ್ರಿಗೂ ಸೆಟ್ ದೋಸೆ ತಗೊಂಡ್ವಿ. ಹಾಗೆ ನಮಗೆ ಎಲ್ಲ ಮಸಾಲೆ ದೋಸೆನ ಆರ್ಡರ್ ಮಾಡಿದ್ವಿ. ಸೊ ಆ ಒಂದು ಹೋಟೆಲ್ನಲ್ಲಿ ಈ ಥರ ಹೋಮ್ ಮೇಡ್ ಫುಡ್ ಐಟಮ್ಸ್ಗಳೆಲ್ಲ ಇಟ್ಟಿದ್ರು. ತುಂಬಾನೇ ಚೆನ್ನಾಗಿತ್ತು. ಆಂಬಿಯನ್ಸ್ ಅಂತೂ ಸೂಪರ್ ಆಗಿತ್ತು. ಸೊ ಫೈನಲಿ ನಮ್ಮ ಒಂದು ತಿಂಡಿ ಬಂತು ಎಲ್ರಿಗೂ. ಸೊ ಎಲ್ಲ ತಿಂದ್ವಿ. ನನ್ನ ಮಗಳಂತೂ ಫಸ್ಟೇ ತಿಂದ್ಬಿಟ್ಲು. Because surprise ಕಾಯ್ತಾ ಇತ್ತು ಅವಳಿಗೆ, ಅವಳ ಫೇವ್ರೇಟು. ಸೊ ಈ ಥರ ರೆಸ್ಟೋರೆಂಟ್ಗಳಲ್ಲೆಲ್ಲ ಅವಳಿಗೆ ಈ ಥರ ಆಟ ಆಡೋಕೆ ಸಿಕ್ಬಿಟ್ರೆ ಸಾಕು, ಫಸ್ಟ್ ತಿಂದು ಮುಗಿಸ್ಬಿಟ್ಟು ಓಡ್ತಾ ಇರ್ತಾಳೆ. ಯಾವುದನ್ನು ಬಿಡಲಿಲ್ಲ. ಫಸ್ಟ್ ಹೋಗಿ ಈ ಹಾರ್ಸ್ ರೈಡ್ ಮಾಡಿದ್ಲು. ಬಂದು ಹತ್ಸು ಅಮ್ಮ ಅಂತ ಅಂದ್ಲು. ಸೊ ಅವಳನ್ನ ಹತ್ಸಿ ಕೂರಿಸ್ದೆ. ಅದಾದ್ಮೇಲೆ ಅವಳು ಸೂಪರಾಗಿ ಆಟ ಆಡಿದ್ಲು. ಅದಾದ್ಮೇಲೆ ಮತ್ತೆ ಅಲ್ಲಿಂದ ಇಳಿದು ಸೀದಾ ಜೋಗಾಲಿ ಹತ್ರ ಹೋದ್ಲು. ಅವಳೇನೆ ಆಡಬೇಕು, ನಾವು ಯಾರು ಟಚ್ ಮಾಡಂಗಿಲ್ಲ. ಅದು ಆಯಿತು. ಅದನ್ನು ಆದಮೇಲೆ ನೆಕ್ಸ್ಟ್ ಬಂದಿದ್ದೆ ಇದಕ್ಕೆ, ಇಲ್ಲ ಆಟ ಆಡಿದ್ಲು. ಅದಾದ್ಮೇಲೆ ಮತ್ತೆ ಅಲ್ಲಿ ಜಾರಬಂಡಿಗೆ ಹೋಗ್ತೀನಿ ಅಂತ ಅವಳೇ ಹತ್ತಿದ್ಲು. ನಾನು ಹತ್ಸಕ್ ಹೋದ್ರೆ ಬೇಡ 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 ಅಂತ ಅನ್ನೋಳು. ಸೊ ಅವಳೇ ಹತ್ಬೇಕು. ಅವಳೇ ಹತ್ಕೊಂಡು ಹೋಗಿ ಸೂಪರಾಗಿ ಎಂಜಾಯ್ ಮಾಡಿದ್ಲು. ಸೊ ಅವಳು ಒಬ್ಬಳೇ ಇದ್ರು ಅಷ್ಟೇ, ಯಾರಿದ್ರು ಅಷ್ಟೇ, ಅವಳ ಖುಷಿ ಅವಳು ನೋಡ್ಕೊಳ್ತಾಳೆ. ಸೊ ಅವಳಿಂದ ಕಲಿಯೋದು ತುಂಬಾನೇ ಇದೆ. ಸೊ ನಮ್ಮ ಖುಷಿ ನಾವು ನೋಡ್ಕೊಬೇಕು, ಯಾರು ಇರ್ಲಿ ಬಿಡ್ಲಿ ಅಂತ. ಸೊ ಎಲ್ಲದನ್ನು ಸೂಪರಾಗಿ ಆಟ ಆಡಿದ್ಲು. ಅದಾದ್ಮೇಲೆ ನಮ್ಮ ತೋಜು ಅವಳು ಬಂದು ಅಷ್ಟೊತ್ತಿಗೆ ಅವಳದು ತಿಂಡಿ ಮುಗಿಸಿದ್ಲು. ಸೊ ಅವಳುನು ಅಪ್ಪಾಜಿ ಕರ್ಕೊಂಬಂದ್ರು. ಆಮೇಲೆ ಇಬ್ರು ಈ ಒಂದು ಆಟ ಆಡೋ ಇದ್ರಲ್ಲಿ ಕೂರ್ಸಿದ್ವಿ ಡಕ್ ಮೇಲೆ.
ಇಟ್ಕೊಳ್ಳಿ ಗಟ್ಟಿಗೆ. ನಿಧಾನಕ್ಕೆ ತಿರ್ಗಿಸಿ.
ಸೊ ಸೂಪರಾಗಿ ಇಬ್ರು ಆಟ ಆಡಿದ್ರು. ಅದಾದ್ಮೇಲೆ ಚೆನ್ನಾಗಿ ಇಬ್ರು ಖುಷಿ ಪಡ್ತಾ ಇದ್ರು. ಸೊ ಅವಾಗವಾಗ ಈ ತರ ಹೊರಗಡೆ ಕರ್ಕೊಂಡ್ ಬರ್ತಾ ಇದ್ರೆ ಮಕ್ಳುನು ಆಕ್ಟಿವ್ ಆಗಿರ್ತಾರೆ. ಸೊ ಬರೀ ಮೊಬೈಲ್ ಕೊಟ್ಬಿಟ್ಟು ಕೂರ್ಸೋ ಬದಲು ಈ ತರ ಅವ್ರನ್ನ ಹೊರಗಡೆ ಕರ್ಕೊಂಡ್ ಬರ್ತಾ ಇರ್ಬೇಕು, ಈ ತರ ಆಟ ಆಡಿಸ್ತಾ ಇರ್ಬೇಕು, ಬೀಳ್ಬೇಕು, ಏಳ್ಬೇಕು, ಎಲ್ಲ ಮಾಡ್ಬೇಕು ಮಕ್ಳು.
ಹಿಡ್ಕೊ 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 ಹಿಡ್ಕೊ, ಗಟ್ಟಿ ಗಟ್ಟಿಗೆ ಗಟ್ಟಿಗೆ.
ಅವಾಗ್ಲೇ ಸ್ಟ್ರಾಂಗ್ ಆಗೋದು. ಸೊ ನೋಡಿ ನನ್ ಮಗಳು ಎಷ್ಟು ಸ್ಟ್ರಾಂಗ್ ಇದ್ದಾಳೆ.
Good girl.
Finally ಆಟ ಆಡೆಲ್ಲ ಆಯ್ತು. ಸರಿ ಬನ್ರಪ್ಪ, ಮದುವೆಗೆ ಹೋಗ್ತಾ ಇರೋದು, ಸೊ ಬೇಗನೆ ಹೋಗೋಣ ಅಂತ ಅಂದ್ಬಿಟ್ಟು ಇಬ್ರು ಹೇಳ್ಕೊಂಡು ನಡ್ರಿ ಹೋಗೋಣ ಅಂತ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿಂದ ಹೆತ್ತೂರ್ ಹತ್ರ ಹೋಗ್ಬೇಕಿತ್ತು. ಸೊ ನಮಗೆ ಸ್ಟಾರ್ಟಿಂಗ್ ಕರೆಕ್ಟಾಗಿ ಅಡ್ರೆಸ್ ಗೊತ್ತಿರ್ಲಿಲ್ಲ. ಸೊ ನಿಯರ್ಲಿ 12:30 ಆಗಿತ್ತು ಕಲ್ಯಾಣ ಮಂಟಪ ರೀಚ್ ಆಗುವಷ್ಟೊತ್ತಿಗೆ, ಆಕಾಶ್ ಕನ್ವೆನ್ಷನಲ್ ಹಾಲ್ ಅಂತ. ಸೊ ಫೈನಲಿ ಬಂದು ತಲುಪಿದ್ವಿ ಕಲ್ಯಾಣ ಮಂಟಪನ. ಇದೇ ಕಲ್ಯಾಣ ಮಂಟಪ. ಸೊ ಇನ್ನು ಅರೇಂಜ್ಮೆಂಟ್ಸ್ ಎಲ್ಲ ಮುಹೂರ್ತ ಎಲ್ಲ ಮುಗ್ದು ರಿಸೆಪ್ಷನ್ಗೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ತಾ ಇದ್ರು. ಸೊ ನಾವು ಊಟಕ್ಕೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಊಟಕ್ಕೆ ಬಂದ್ವಿ. ಸೊ ಇಲ್ಲೆಲ್ಲ ಮಧ್ಯಾಹ್ನನೇ non veg, so fish fry, ಹಾಗೆ ಚಿಕನ್ ಲಾಲಿಪಾಪು, ಆಮೇಲೆ ಶಾವ್ಗೆಗೆ ಚಿಕನ್ ಸಾಂಬಾರು, ಆಮೇಲೆ ಬಿರಿಯಾನಿ ಎಲ್ಲ ಇತ್ತು. ನನ್ನ ಮಗಳಂತೂ ಸಖತ್ತಾಗಿ ತಿಂದ್ಲು ಪೀಸಸ್ನೆಲ್ಲ, ಚಿಕನ್ ಲಾಲಿಪಾಪ್ ಎಲ್ಲ ಸಖತ್ತಾಗಿ ತಿಂದ್ಲು. ಅದಾದ್ಮೇಲೆ ಊಟ ಎಲ್ಲ ಮುಗಿಸಿ ಮತ್ತೆ ಮೇಲ್ಗಡೆ ಬಂದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ಗಂಡು ಹೆಣ್ಣನ್ನ ರಿಸೆಪ್ಷನ್ಗೆ ನಿಲ್ಸಿದ್ರು. ಸರಿ ನಾವು ಹೋಗೋಣ ಅಂತ ಕುತ್ಕೊಂಡಿದ್ವಿ. ಸೊ ಅದೇ ಟೈಮಿಗೆ ನನ್ನ ತಮ್ಮನೂ ಬಂದ್ಬಿಟ್ಟ. ಫುಲ್ ಖುಷಿ ಆಯ್ತು ಅವನು ನೋಡಿ. ಅವನಿಗಂತೂ ನನ್ನ ಮಕ್ಳುನು ಅಣ್ಣನ ಮಗಳನ್ನು ನೋಡಿ ಹೆವಿ ಖುಷಿ. ಸೊ ಏನಕ್ಕ ಎರಡು ಕುರಿಮರಿಗಳನ್ನ ಸಾಕ್ಬಿಟ್ಟಿದ್ದೀರಾ ಅಂತ ಎಲ್ಲ ರೇಗಿಸ್ತಾ ಇದ್ದ. ಅವರಿಬ್ರು ಹಂಗೆ ಆಡ್ತಾ ಇದ್ರು ಕುರಿಮರಿಗಳ ತರನೇ. ಹೋಗ್ ಅವನಿಗೆ ಹೊಡಿಯೋದು, ಆಮೇಲೆ ಅವನೇನಾದ್ರು ರೇಗಿದ್ರೆ ಓಡೋಗ ಓದ್ಕೊಳ್ಳೋದು, ಅದೆಲ್ಲ ಮಾಡ್ತಾ ಇದ್ರು. ಸೊ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅವನಿಗೂ ಅಷ್ಟೇ ಸಿಕ್ಕಾಪಟ್ಟೆ ಖುಷಿ ಆಯ್ತು ಅವ್ರಿಬ್ರು ನೋಡಿ. ಅಣ್ಣನ ಮಗಳಿಗೆ ಅವನು ಮಾವ ಆಗ್ತಾನೆ, ನನ್ನ ಮಗಳಿಗೆ ಅಣ್ಣ ಆಗ್ತಾನೆ. ಸೊ ಅದಾದ್ಮೇಲೆ ಹೋಗಿ ಫೋಟೋ ಎಲ್ಲ ತೆಗೆಸ್ಕೊಂಡು ಸರಿ ಹೊರಡೋಣ ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಹಾಸನಿಗೆ ಬರ್ತಾ ಇದ್ವಿ. ಸೊ ಸಕಲೇಶ್ಪುರ ಅಂದ್ರೇನೆ ಒಂದು ಖುಷಿ ಆಗತ್ತೆ. ಫುಲ್ ಯಾವುದೇ ಮನೆ ನೋಡ್ಲಿ, ಅವ್ರ ಮನೆ ಮುಂದ್ಗಡೆ ಒಂದು ಹೂವಿನ ಗಿಡ ಆಗ್ಲಿ ಎಲ್ಲ ಸಕ್ಕತ್ತಾಗಿರುತ್ತೆ ನೋಡಕ್ಕೆ. ಅದ್ರಲ್ಲೂ ಈ ಟೈಮಲ್ಲಂತೂ ಸ್ವಲ್ಪ ಮಳೆ ಬೇರೆ ಬರ್ತಾ ಇತ್ತು, ಹಂಗಾಗಿ ಇನ್ನು ಎಲ್ಲ ಫುಲ್ ಗ್ರೀನರಿ ಆಗಿತ್ತು. ತುಂಬಾನೇ ಖುಷಿ ಆಗ್ತಾ ಇತ್ತು ನೋಡಿ. ಅದ್ರ ಜೊತೆಗೆ ನಮ್ ತೋಜು ನನ್ ಪಕ್ಕ ಬಂದ್ ಕುತ್ಕೊಂಡ್ಬಿಟ್ಟಿದ್ಲು ಹಿಂದ್ಗಡೆ. ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿರ್ಲಿಲ್ಲ, ನನ್ನ ಹತ್ರ ಬಂದ್ ಕುತ್ಕೊಂಡು ನನ್ನನ್ನು ಮುದ್ದು ಮಾಡ್ತಾ ಇದ್ಲು. ನಾನು ಅವಳನ್ನು ಅಷ್ಟೇ ಮುದ್ದು ಮಾಡ್ತಾ ಇದ್ದೆ. ಸೊ ಹಂಗೆ ಹೊರಗಡೆ ಕಣ್ಣಾಯಿಸ್ತಾ ಇದ್ರೆ ಎಲ್ಲಿ ನೋಡಿದ್ರು ಗ್ರೀನರಿ. ಮೊದ್ಲೇ ಹೇಳಲ್ವಾ badavara ooty ನಮ್ಮ ಸಕಲೇಶ್ಪುರ ಅಂತ, ಅಷ್ಟೇ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಈ ಏಪ್ರಿಲ್ ಟೈಮಲ್ಲಂತೂ ಯಾವಾಗ್ಲೂ ಬಿಸಿಲಿರುತ್ತೆ, ಬಟ್ ಮಳೆ ಇದ್ದಿದ್ರಿಂದ ಈ ಟೈಮು ಸಿಕ್ಕಾಪಟ್ಟೆ ಚೆನ್ನಾಗ್ ಕಾಣ್ತಾ ಇತ್ತು. ಅದ್ರ ಜೊತೆಗೆ ನನ್ ಮಗಳು ಹಾಗೆ ತೋಜುದು ಕ್ವಾಟ್ಲೆ. ನನ್ ಮಗಳಂತೂ ಪ್ಯಾಂಟ್ ಗಿಂಟ್ ಎಲ್ಲ ಬಿಚ್ಬಿಟ್ಟು ನಿಂತ್ಕೊಂಡು ಅವ್ರ ಅತ್ತೆ ಏನು ಹೆಡ್ ಮಸಾಜ್ ಮಾಡಿದ್ದು ಮಾಡಿದ್ದು. ಈ ಕಡೆ ನಮ್ ತೋಜು ನನ್ ಪಕ್ಕ ಕುತ್ಕೊಂಡು ಹೌದ್ಕೊಂಡು ಏನೇನೋ ಮಾಡ್ತಾ ಇದ್ಲು, ಅವಳ್ದೇ ಒಂದ್ ತುಂಟಾಟ. ಅದಾದ್ಮೇಲೆ ಮತ್ತೆ ಹಿಂಗೆ ಬರ್ತಾ ಇದ್ವಿ on the way. So views ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಬಟ್ ಎಲ್ಲೂನು ನಿಲ್ಸಿ ಫೋಟೋ ತೆಗಿಯಕ್ಕೆ ಆಗ್ಲಿಲ್ಲ. ನಮ್ಮಣ್ಣ ಗೊತ್ತಲ್ಲ, ಅವ್ನು ಎಲ್ಲೂ ನಿಲ್ಸೋದೇ ಇಲ್ಲ, ಕೆಲ್ಸ ಕೆಲ್ಸ ಅಂತ ಹಂಗೆ ನಮ್ಮನ್ನ ಝುಯ್ ಅಂತ ಕರ್ಕೊಂಡೋಗಿ ಝುಯ್ ಅಂತ ಕರ್ಕೊಂಡ್ ಬಂದ. ಸೊ ಆನ್ the way ಒಂದ್ ನಾಯಿ ಮರಿ ನಮ್ ಕಾರಿಗೆ ಅಡ್ಡ ಬಂದ್ಬಿಡ್ತು, ಆಮೇಲೆ ಸೈಡಿಗೆ ಹೋಯ್ತು. ಸೊ ಇದೆಲ್ಲ ನೋಡ್ಕೊಂಡು ನಾವು ಹೈವೇ ರೀಚ್ ಆದ್ವಿ. ಸಕಲೇಶ್ಪುರ ಬಂದ್ವಿ ಇನ್ನೇನು. ಸೊ ಅದ್ರ ಜೊತೆಗೆ ನಂದು ನನ್ನ ಮಗಳದು ಡ್ಯಾನ್ಸು. ತೋಜಮ್ಮ ಮತ್ತೆ ನನ್ನ ಮಗಳು ಫುಲ್ಲು ಸಾಂಗ್ ಎಲ್ಲ ಹಾಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ರು ಅವ್ರದಂತೂ. ಸೊ ಮುಂದೆ ಮುಂದೆ ಇನ್ನೂ ಸಖತ್ತಾಗಿ ಕುಣಿತಾರೆ, ನೀವು ನೋಡಿ ಏನ್ ಸಖತ್ತಾಗಿ ಕುಣಿತಾರೆ ಅಂತ. ಸೊ ಅವ್ರ ಫೇವ್ರೆಟ್ ಸಾಂಗ್ ಹಾಕ್ಬಿಟ್ಟು ಅದಾದ್ಮೇಲೆ ಇಬ್ರು ನಿಂತ್ಕೊಂಡು ಸರಿಯಾಗಿ ಕುಣಿದ್ರು.
ಬರೀ ನೆಗಿಬೇಡ.
ನಮ್ ತೋಜು ಹಂಗಲ್ಲ, ಫುಲ್ ಸ್ಟೆಪ್ಪು. ಸೊ ಫೈನಲಿ ಇಬ್ರಿಗೂ ಸಾಕಾಗಿ ನಮ್ ತೋಜು ಮುಂದ್ಗಡೆ ಹೋಗಿ ಅವ್ರ ಅಮ್ಮನ ಹತ್ರ ಮಲ್ಕೊಂಡ್ಲು, ನನ್ನ ಮಗಳು ನನ್ನ ತೊಡೆ ಮೇಲೆ ಮಲ್ಕೊಂಡ್ಲು. ಇನ್ನೇನ್ ಮನೆ ರೀಚ್ ಆಗ್ತಾ ಇದೆ. ಸೊ ಇಲ್ಲಿಗೆ ಈ ವಿಡಿಯೋ ಮುಕ್ತಾಯ ಆಗ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಅಂಡ್ ಶೇರ್ ಮಾಡಿ. Thank you for watching. Bye bye.